ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಸ್ವಚ್ಛ ಮತ್ತು ಆರೋಗ್ಯಕರ ಭಾರತದ ಕನಸನ್ನು ಈಡೇರಿಸುವ ಉದ್ದೇಶದಿಂದ ರಾಜ್ಯದ ವಿವಿಧೆಡೆ ಇಂದು ಸ್ವಚ್ಛತಾ ಅಭಿಯಾನ ಆಯೋಜಿಸಲಾಗಿತ್ತು. ವಿಜಯಪುರದಲ್ಲಿ ನೆಹರು ಯುವ ಕೇಂದ್ರ, ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಕೇಂದ್ರ ಸಂವಹನ ಇಲಾಖೆ ಹಾಗೂ ಜಿಲ್ಲಾಡಳಿತದ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ಪೌರಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ದೂರದರ್ಶನದೊಂದಿಗೆ ಟಿ ಭೂಬಾಲನ್, ಗಾಂಧೀಜಿ ಹಾಗೂ ದಿವಂಗತ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಆದರ್ಶಗಳನ್ನು ಪ್ರತಿಯೊಬ್ಬರೂ ಮೈಗೂಡಿಸಿಕೊಳ್ಳುವಂತೆ ಸಲಹೆ ನೀಡಿದರು.
ಪ್ರಸಿದ್ಧಿಯಾಗಿರುವ ಈ ಆನಂದ್ ಮಹಲ್, ಗಗನ್ ಮಹಲ್ ಈ ಥರ ಸ್ಥಳಗಳಲ್ಲಿ ಹಮ್ಮಿಕೊಂಡ್ರೆ ಅವರಿಗೆ ಈ ಹಿಸ್ಟಾರಿಕಲ್ ನಾಲೆಜ್ ಕೂಡ ಸಿಗುತ್ತೆ. ಜೊತೆ ಜೊತೆಗೆ ಆ ಒಂದು ನಿಟ್ಟಿನಲ್ಲಿ ನೆಹರು ಯುವ ಕೇಂದ್ರದವರು ಈ ಒಂದು ಜಾಗವನ್ನು ಗುರುತಿಸಿದ್ದಾರೆ.
ವಿದ್ಯಾರ್ಥಿ ಆದಿತ್ಯ ಪಾಟೀಲ್, ಯುವಕರು ಸ್ವಚ್ಛತಾ ಅಭಿಯಾನದಲ್ಲಿ ಕೈಜೋಡಿಸಿದರೆ ಬದಲಾವಣೆ ತರಲು ಸಾಧ್ಯವಿದೆ ಎಂದು ಅಭಿಪ್ರಾಯಪಟ್ಟರು.
ಹಂಗಾಗಿ ನಾವು ಎಲ್ಲರೂ ಮಧ್ಯಮವಾಗಿ ಉತ್ಸಾಹದಿಂದ ಎಲ್ಲ ಕ್ಲೀನ್ ಮಾಡಿದ್ವಿ. ಗಗನ್ ಮಹಲ್ ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿವಿ. ಅದೇ ರೀತಿ ಪ್ರತಿಯೊಂದು ಸಂಘ ಸಂಸ್ಥೆಗಳು ಇವತ್ತು ಭಾಗಿಯಾಗಿದ್ದಾವೆ. ಇದು ಏನು ಸ್ವಚ್ಛತೆ ಕಾರ್ಯಕ್ರಮ ಐತಿ, ಅದು ಇವತ್ತು ಕೇವಲ ಒಂದೇ ದಿನಕ್ಕೆ ಸೀಮಿತ ಆಗಿರದೆ 365 ದಿನ ನಾವು ಸ್ವಚ್ಛತೆಯನ್ನು ಪರಿಪಾಲನೆ ಮಾಡಬೇಕು. ಕೇವಲ ಶ್ರಮ ಕಾರ್ಮಿಕರು ಕ್ಲೀನ್ ಮಾಡ್ತಾರಂದ್ರೆ ಆಗಂಗಿಲ್ಲ. ನಮ್ಮ ಪರಿಸರವನ್ನು ನಾವು ಕ್ಲೀನ್ ಇಟ್ಕೊಂಡೇವು ಅಂದ್ರೆ ಅಷ್ಟೇ ನಮ್ಮ ದೇಶ ಸ್ವಚ್ಛ ಭಾರತ ಆಗೋದಕ್ಕೆ ಸಾಧ್ಯ ಅಂತೇಳಿ ನನ್ನ ಅನಿಸಿಕೆ ಐತಿ.
ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣದಲ್ಲಿ ನಡೆದ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮಕ್ಕೆ ನೈಋತ್ಯ ರೈಲ್ವೆ ವಲಯದ ಮಹಾಪ್ರಬಂಧಕ ಶ್ರೀವಾಸ್ತವ್ ಚಾಲನೆ ನೀಡಿದರು. ಪ್ಲಾಸ್ಟಿಕ್ ಬಳಕೆಯಿಂದ ಆಗುವ ಅನಾಹುತ, ಅನಾರೋಗ್ಯ ಕುರಿತು ಭಿತ್ತಿಚಿತ್ರಗಳ ಮೂಲಕ ಅರಿವು ಮೂಡಿಸಲಾಯಿತು.
Swachhata Hi Seva mission in South Western Railway.
ದೂರದರ್ಶನದೊಂದಿಗೆ ಶ್ರೀವಾಸ್ತವ್, ನೈಋತ್ಯ railway ವಲಯದ 3 ವಿಭಾಗಗಳಲ್ಲಿ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ.
In all the three divisions we have celebrated this event. आप लोगों ने अपने वेरियस स्टेशंस पे सफाई का अभियान किया हुआ है।
ಪ್ರಯಾಣಿಕರು ಪ್ಲಾಸ್ಟಿಕ್ ಬಳಸದಂತೆ ಹಾಗೂ ಅದನ್ನು ಸೂಕ್ತ ವಿಲೇವಾರಿ ಮಾಡುವಂತೆ ಜಾಗೃತಿ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ ಎಂದು ತಿಳಿಸಿದರು.
बैंगलोर डिवीज़न में हम लोगों ने मेगा श्रमदान का आयोजन किया हुआ है। बाकी डिवीज़नों में भी हम लोग ये प्रयास कर रहे हैं और स्वच्छता को निरंतर जारी रखने की अपनी कोशिश कर रहे हैं।
ಈ ವೇಳೆ ಶಾಲಾ ಮಕ್ಕಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಬಳ್ಳಾರಿಯ ರೈಲ್ವೆ ನಿಲ್ದಾಣದಲ್ಲಿಂದು ರೈಲ್ವೆ ಕ್ರಿಯಾ ಸಮಿತಿ ವತಿಯಿಂದ ಸ್ವಚ್ಛತಾ ಅಭಿಯಾನ ಆಯೋಜಿಸಲಾಗಿತ್ತು. ರೈಲ್ವೆ ಅಧಿಕಾರಿ ಸುಷ್ಮಿತಾ ರೆಡ್ಡಿ, ಕಲ್ಯಾಣ ಮಠದ ಕಲ್ಯಾಣಸ್ವಾಮಿ, ರೈಲ್ವೆ ಕ್ರಿಯಾ ಸಮಿತಿ ಸಂಚಾಲಕ ಕೆಎಂ ಮಹದೇಶ್ವರ ಸ್ವಾಮಿ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಈ ವೇಳೆ ರೈಲು ನಿಲ್ದಾಣದ ಮುಂಭಾಗದಲ್ಲಿ ಶ್ರಮದಾನ ಮಾಡುವ ಮೂಲಕ ಸ್ವಚ್ಛತೆ ಕುರಿತು ಅರಿವು ಮೂಡಿಸಲಾಯಿತು. ಬಳಿಕ ಕೆಎಂ ಮಹದೇಶ್ವರ ಸ್ವಾಮಿ, ಗಾಂಧೀಜಿಯವರು ಅಕ್ಟೋಬರ್ 1, 1921ರಂದು ಬಳ್ಳಾರಿ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಿ ಇಲ್ಲಿ ಸುಮಾರು 8 ಗಂಟೆಗಳ ಕಾಲ ತಂಗಿದ್ದರು. ಇಂತಹ ಮಹತ್ವದ ಸ್ಥಳವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಪ್ರತಿಯೊಬ್ಬರೂ ಶ್ರಮಿಸಬೇಕು ಎಂದರು.
ಬೆಳೆದಿದ್ದಕ್ಕೋಸ್ಕರ ಗಾಂಧೀಜಿಯವರು ನಾನು ಯಾರ ಮನೆಗೂ ಬರೋದಿಲ್ಲ, ನನಗೆ ರೈಲ್ವೆ ಸ್ಟೇಷನ್ ಮನೆ ಅಂತೇಳಿ ಇದೇ ಜಾಗದಲ್ಲಿ 8 ಗಂಟೆ ಅವ್ರು ಮಲಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಈ ಸ್ಥಳ.